Hi all, welcome to Jyothi vlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಏನಪ್ಪ ಇವತ್ತು ಎಲ್ಲ ಪ್ಯಾಕಿಂಗ್ ಮಾಡ್ಕೋತಿದ್ದಾಳೆ ಅಂತ ನೋಡ್ತಿದ್ದೀರಾ? ಎಸ್ ಹೌದು, ಆ್ಯಕ್ಚುಲಿ ಟ್ವೆಂಟಿ ನೈನ್ತು ನಮ್ಮದು ಆ್ಯನಿವರ್ಸರಿ ಇತ್ತು. ಏನೂ ಸೆಲೆಬ್ರೇಷನ್ ಮಾಡ್ಕೊಂಡಿರಲಿಲ್ಲ. ನಮ್ಮ husbend ಹೇಳಿದರು ಒಂದು ಸರ್ಪ್ರೈಸ್ ಇದೆ, ಸ್ಯಾಟರ್ಡೆ ನಾವೆಲ್ಲಾದರೂ ಹೋಗೋಣ ಸರ್ಪ್ರೈಸ್ ಅಂತ ಹೇಳಿದರು. ಸೊ ಅದಕ್ಕಾಗಿ ನಾನೆಲ್ಲ ಪ್ಯಾಕಿಂಗ್ ಮಾಡ್ಕೋತಾ ಇದ್ದೆ, ರೆಡಿ ಆಗ್ತಾಯಿದ್ದೆ. ಶನಿವಾರ ಆ್ಯಕ್ಚುಲಿ ಇದು ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ವ್ಲಾಗು. ಸಂಜೆ ಫೈವ್ ತರ್ಟಿ ಆಗಿತ್ತು. ನಮ್ಮ husbend ಹೇಳಿದರು ಸಿಕ್ಸ್ ಫಿಫ್ಟಿಗೆ ಟ್ರೈನ್ ಇದೆ ಅಂತಂದ್ಬಿಟ್ಟು. ಸೊ ಹಂಗಾಗಿ ಎಲ್ಲ ರೆಡಿ ಆಗ್ತಾಯಿದ್ವಿ. ನನ್ನ ನಾದಿನಿ ಕೂಡ ಬಂದಿದ್ಲು, ಅವಳು ಕೂಡ ರೆಡಿ ಆಗ್ತಿದ್ಲು. ನನ್ನ ಮಗಳಂತೂ ಫುಲ್ ಅಂದರೆ ಫುಲ್ಲು ಖುಷಿಯಾಗಿದ್ಲು, ಯಾವಾಗ ಹೋಗೋಣ ಯಾವಾಗ ಹೋಗೋಣ ಅಂತ ಕಾಯ್ತಾ ಇದ್ಲು ಅವಳು. ಅವಳಿಗೆ ನಮ್ಮ husbend ಹೇಳಿದರು ನೀರಲ್ಲಿ ಆಟ ಆಡೋದು ಅಂತ ಅಷ್ಟೇ ಹೇಳಿದರು, ನನಗೂ ಕೂಡ ಏನೂ ಹೇಳಿರಲಿಲ್ಲ. ಹಾಗಾಗಿ ಅವಳು ಅವಳು ನನಗೆ ಹೇಳ್ತಾಯಿದ್ಲು, ಜಿಯದಲ್ಲಿ ಆಟ ಆಡೋಣ ಮಮ್ಮಿ, ಜಿಯದಲ್ಲಿ ಆಟ ಆಡೋಣ ಮಮ್ಮಿ ಅಂತ ಫುಲ್ ಅಂದರೆ ಫುಲ್ಲು ಖುಷಿಯಾಗಿದ್ಲು. ಫಸ್ಟ್ ಆಫ್ ಆಲ್ ಅವಳಿಗೆ ಆಚೆಗೆ ಹೋಗ್ಬೇಕಂದ್ರೇ ಇಷ್ಟ. ಅದಕ್ಕೆ ಅವಳು ನನ್ನ ಕೈಯೇ ಬಿಡ್ತಾ ಇರಲಿಲ್ಲ, ಎತ್ಕೊ ಮಮ್ಮಿ ಎತ್ಕೊ ಮಮ್ಮಿ ಅಂತಾನೇ ಇದ್ಲು. ಮಮ್ಮಿ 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 ಅಂತಾನೇ ಇದ್ಲು.
ಹಾಯ್ ಹೇಳೆಲ್ರಿಗೂ. ಹಾಯ್
ಹಾಯ್
ಹಾಯ್ ಫ್ರೆಂಡ್ಸ್,
ಹಾಯ್ ಹೇಗಿಯಾ
ಹೇಗಿದ್ದೀರಾ? ಹೇಗಿದ್ದೀರಾ?
ಹೇಗಿಯಾ
ಹೇಗಿಯಾ ಅಲ್ಲ, ಹೇಗಿದ್ದೀರಾ ಹೇಳು.
ಹೇಗಿಯಾ
ಹೇಗಿದ್ದೀರಾ?
ಹೇಗಿಯಾ.
ಅವಳು ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ ಸುದ್ದಿ.
ನನಗಂತೂ ಕ್ಯೂರಿಯಾಸಿಟಿ ಇತ್ತು, ಎಲ್ಲಿ ಕರ್ಕೊಂಡು ಹೋಗ್ತಾರೋ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಅಂತ. ಬಟ್ ಅವ್ರು ಹೇಳಿದರು, ನೀನು ಯಾವಾಗೂ ಸರ್ಪ್ರೈಸ್ ಕೊಡಲ್ಲ ಅಂತ ಹೇಳ್ತಿರ್ತೀಯ, ಯಾಕಂದರೆ ನಮ್ಮ ಮನೆಯವ್ರಿಗೆ ಸರ್ಪ್ರೈಸ್ ಕೊಡೋದು ಅದೆಲ್ಲ ಅಷ್ಟಿಷ್ಟ ಆಗಲ್ಲ, ಹಂಗಾಗಿ ನೋಡೋಣ ನಿನಗೆ ಸರ್ಪ್ರೈಸ್ ಕೊಡ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಸರಿ ನೋಡೋಣ ಅಂತ ಅಂದ್ಬಿಟ್ಟು ನನಗೂ ಕ್ಯೂರಿಯಾಸಿಟಿ ಇತ್ತು, ಎಲ್ಲಿಗೆ ಹೋಗ್ತೀವಿ ಎಲ್ಲಿಗೆ ಹೋಗ್ತೀವಿ ಅಂತ. ಹಂಗಾಗಿ ಬೇಗ ಬೇಗ ನಾನು ನನ್ನ ನಾದಿನಿ ಬಂದಿದ್ಲಲ್ವ, ಅವಳು ಕೂಡ ಎಲ್ಲ ರೆಡಿಯಾಗಿ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡಿದ್ವಿ. ಲಾಸ್ಟಲ್ಲಿ ಇನ್ನೂ ಒಂದು ಟು ಟ್ವೆಂಟಿ ತರ್ಟಿ ಮಿನಿಟ್ಸ್ ಇದ್ದಂಗೆ ಸರಿ ಅಂತ ಲಾಸ್ಟಲ್ಲಿ ಎಲ್ಲ ಮನೆಗಳಲ್ಲಿ ಹೆಂಗಸ್ರುಗಳು ಅದನ್ನೇ ಮಾಡ್ತಾರಲ್ವ, ಲಾಸ್ಟ್ ಲಾಸ್ಟಲ್ಲಿ ಇನ್ನೇನು ಕೆಲಸ ಇದೆ ಅದೆಲ್ಲ ಮುಗಿಸ್ಬಿಟ್ಟು ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ ಸಿಲಿಂಡ್ರೆಲ್ಲ ಆಫ್ ಮಾಡಿ ಲೈಟ್ಸ್ ಎಲ್ಲ ಆಫ್ ಮಾಡಿ ನಾರ್ಮಲಾಗಿ ಎಲ್ಲ ಹೆಂಗಸ್ರುಗಳಿಗೂ ಮನೇಲಿ ಕೆಲಸ ಇದ್ದೇ ಇರುತ್ತೆ. ಸೊ ಹಂಗಾಗಿ ನಾನು ಹಂಗೇನೆ ಲಾಸ್ಟಲ್ಲಿ ಒಂದಷ್ಟು ನಾಲ್ಕು ಪಾತ್ರೆಗಳಿದ್ವು, ಟೀ ಕಾಫಿ ಕುಡ್ದಿದ್ದು ತ ಊಟ ಮಾಡಿದ್ದೆಲ್ಲ ಹಾಗೇ ಇತ್ತು. ಸೊ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲ ಎತ್ತಿಟ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ನೀಟಾಗೆಲ್ಲ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೆ. ಹಾಗೇನೆ ಅಡುಗೆ ಮನೇಲಿ ಸ್ವಲ್ಪ ಅದೇ ನೀರೆಲ್ಲ ಚೆಲ್ಲಿರುತ್ತಲ್ವ, ಅದನ್ನು ಹಾಗೇನೆ ನೀಟಾಗಿ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಎಲ್ಲ ಎತ್ತಿಟ್ಕೊಂಡೆ. ಹಾಗೇನೆ ಒಂಥರ ಏನೋ ಒಂಥರ ಖುಷಿ ಆಯಿತು. ಯಾಕಂದರೆ ನಮ್ಮ ಮನೆಯವ್ರಿಗೆ ಸರ್ಪ್ರೈಸ್ಗಳು ಕೊಡೋದು ಈ ಥರ ಎಲ್ಲ ಅಷ್ಟಿಷ್ಟ ಆಗಲ್ಲ. ಸೊ ಏನೋ ಅವ್ರು ಆ ಥರ ಹೇಳಿದ್ರಲ್ಲ, ಹಂಗಾಗಿ ಸ್ವಲ್ಪ ಖುಷಿ ಆಯಿತು. ಸರಿ ಅಂತ ಅಂದ್ಬಿಟ್ಟು ನೋಡೋಣ ಹೆಂಗಿರುತ್ತೆ ಅಂದ್ಬಿಟ್ಟು ಹಾಗೆ ವ್ಲಾಗು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಪ್ರಿಪೇರ್ ಮೈಂಡೆಲ್ಲ ನೀಟಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೆ, ಏನಾಗುತ್ತೋ ನೋಡೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನನಗೆ ಯಾವ ಕಡೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಬಟ್ ನೈಟು ಟ್ರೈನಲ್ಲಿ ಹೋಗೋದು, ನೈಟ್ ಫುಲ್ ಜರ್ನಿ ಇರುತ್ತೆ ಅಂತ ಹೇಳಿದರು. ಹಂಗಾಗಿ ಸರಿ ಅಂತಂದ್ಬಿಟ್ಟು ನೋಡೋಣ ಅಂತಂದ್ಬಿಟ್ಟು ಕಾಯ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಬಂದರು, ನಾವು ಎಲ್ಲ ಫುಲ್ ಎಲ್ಲ ರೆಡಿ ಆಗಿದ್ವಲ್ಲ, ಸರಿ ಅಂತಂದ್ಬಿಟ್ಟು ಬೇಗ ನಡೀರಿ ಟೈಮ್ ಆಗೋಗುತ್ತೆ ಮತ್ತು ಅಲ್ಲಿ ನಾವು ಯಾಕಂದರೆ ಇಲ್ಲಿಂದ ನಾವು ಕಾರಲ್ಲೆಲ್ಲ ಹೋಗೋದಿಲ್ಲ, ಕಾರಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಈ ಟೈಮಲ್ಲಿ, ಬೇಡ ಅಂತ ಅಂದ್ಬಿಟ್ಟು ಬೇಡ ಟ್ರೈನಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಟ್ರೈನಲ್ಲೇ ಟ್ರೈನ್ ಬುಕ್ ಮಾಡಿದ್ರಲ್ವ, ಸರಿ ಹಂಗಾಗಿ ಹೊಸಕೋಟೆಯಿಂದ ನಾವು ಮೆಜೆಸ್ಟಿಕ್ಗೆ ಬಸ್ಸಲ್ಲಿ ಹೋಗಬೇಕಾಗಿತ್ತು. ಅಲ್ಲಿಂದ ಬಸ್ಸಲ್ಲಿ ಹೋಗಿ ಅಲ್ಲಿಂದ ನಾವು ಟ್ರೈನಿಗೆ ಹೋಗಬೇಕಾಗಿತ್ತು. ಹಂಗಾಗಿ ಮೆಟ್ರೋದಲ್ಲಿ ಹೋದ್ವಿ. ಮೆಟ್ರೋದಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಮೆಜೆಸ್ಟಿಕ್ ಹೋಗಿ, ಮೆಜೆಸ್ಟಿಕ್ಕಾಗಲ್ಲ ಆ್ಯಕ್ಚುಲಿ ಒಂಬತ್ತು ಮುಕ್ಕಾಲ್ಗೆ ಇತ್ತು ನಮಗೆ ಟ್ರೈನು. ಸರಿ ಟೈಮ್ ಇತ್ತಲ್ಲ ಅಂತಂದ್ಬಿಟ್ಟು ಆರಾಮಾಗಿ ಮಾತಾಡಿಕೊಂಡು ಮೆಟ್ರೋದಲ್ಲಿ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಹೊಸಕೋಟೆಯಿಂದ ಮೆಟ್ರೋ ಇಲ್ವಲ್ಲ, ಹಂಗಾಗಿ ಟಿನ್ ಫ್ಯಾಕ್ಟ್ರಿಯಿಂದ ಮೆಟ್ರೋಗೆ ಹೋದರೆ ಅಲ್ಲಿಂದ ಡೈರೆಕ್ಟು ಮೆಜೆಸ್ಟಿಕ್ಗೆ ಹೋಗ್ಬೋದಲ್ವಾ, ಹಂಗಾಗಿ ಟಿನ್ ಫ್ಯಾಕ್ಟ್ರಿಯಿಂದ ಹತ್ಕೊಂಡು ಮೆಜೆಸ್ಟಿಕ್ಗೆ ಹೋದ್ವಿ. ನನ್ನ ಮಗಳಂತೂ ಫುಲ್ಲು ಮಾತುಗಳು ಹೇಳ್ತಾನೆ ಇದ್ಲು ಅಂದರೆ ಹೇಳ್ತಾನೆ ಇದ್ಲು, ಡ್ಯಾಡಿ ನಾವು ಜಿಯೋದಲ್ಲಿ ಆಟಾಡ್ತೀವಾ ಜಿಯೋದಲ್ಲಿ ಆಟಾಡ್ತೀವ ಅಂತ. ನನ್ನ ಹತ್ರನೂ ಅಷ್ಟೇ, ಅವಳಿಗೆ ಒಂಥರ ಖುಷಿ, ಒಂಥರ ಕ್ಯೂರಿಯಾಸಿಟಿ. ಅವಳಿಗೆ ನಿದ್ದೆ ಬರ್ತದೆ. ಆ್ಯಕ್ಚುಲಿ ಬೆಳಗ್ಗಿಂದ ಅವಳು ನಿದ್ದೆನೇ ಮಾಡಿಲ್ಲ ಆ ಖುಷಿಗೆ. ನನಗಂತೂ ಒಂದು ಕಡೆ ಟೆನ್ಷನ್, ಅವಳು ನಿದ್ದೆ ಮಾಡಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕಾಟ ಕೊಟ್ಬಿಡ್ತಾಳೆ, ಅದಕ್ಕೆ ಬೇರೆ ಒಂದು ಕಡೆ ಟೆನ್ಷನು. ಬಟ್ ಅವಳು ಖುಷಿಯಾಗಿದ್ಲಲ್ಲ, ಅದೊಂದು ಕಡೆ ಖುಷಿಯಾಗಿತ್ತು ನನಗೆ ಆ್ಯಕ್ಚುಲಿ. ಮತ್ತು ಹಾಗೇ ಬಂದು ಟ್ರೈನ್ ಹತ್ತಿದ್ವಿ. ನಾವು ಬರೋಷ್ಟರಲ್ಲಿ ಟ್ರೈನ್ ಬಂದಿತ್ತು. ಸರಿ ಅಂತ ಊಟ ಮುಗಿಸ್ಕೊಳ್ಳೋಣ ಅಂತ ಅಲ್ಲೇ ಊಟ ತೊಗೊಂಡ್ವಿ. ರೈಲ್ವೆ ಸ್ಟೇಷನಲ್ಲಂತೂ ನಿಜವಾಗ್ಲೂ ಹೇಳ್ತೀನಿ, ಊಟನೇ ಚೆನ್ನಾಗಿರಲ್ಲ. ಇನ್ನೇನು ಮಾಡೋದು, ನಮ್ಗೆ ಅರ್ಜೆಂಟ್ ಇತ್ತು ಅಂತಂದ್ಬಿಟ್ಟು ಇನ್ನು ಊಟ ಬೇಕೇ ಬೇಕಲ್ವಾ, ಹಾಗಾಗಿ ಔಟ್ಸೈಡು ನಾವು ತಿಂದಿರಲಿಲ್ಲ, ಅರ್ಜೆಂಟಾಗಿ ಹಾಗೆ ಬಂದುಬಿಟ್ವಾ. ರೈಲ್ವೆ ಸ್ಟೇಷನಲ್ಲಿ ಊಟ ತೊಗೊಂಡ್ವಿ, ಒಂಚೂರು ಚೆನ್ನಾಗಿರಲಿಲ್ಲ. ಬಿರಿಯಾನಿ ನಾನಂತೂ ನಾನ್ ವೆಜ್ ತಿನ್ನಲ್ಲ, ನನ್ನ ನಾದಿನಿ ನಮ್ಮ husbend ನಾನ್ ವೆಜ್ ತಿಂತಾರೆ, ನಾ ಅವರು ಶ್ರಾವಣ ಅದೆಲ್ಲ ನೋಡೋದಿಲ್ಲ, ತಿಂತಾರೆ, ನಾನು ತಿನ್ನಲ್ಲ. ಹಂಗಾಗಿ ಅವ್ರು ಬಿರಿಯಾನಿ ತೊಗೊಂಡ್ರು, ನಾನು ದೋಸೆ ತೊಗೊಂಡಿದ್ದೆ. ದೋಸೆ ಅಂತೂ ನಂಗೆ ಒಂಚೂರು ಇಷ್ಟನೇ ಆಗಿರಲಿಲ್ಲ, ಅದಕ್ಕೆ ಬೈತಾಯಿದ್ರು. ಅದಕ್ಕೆ ಮತ್ತೆ ತಿರ್ಗಾ ಬೇರೆ ಮೀಲ್ಸ್ ತೊಗೊಂಬಂದು ಕೊಟ್ಟರು, ಅದು ಕೂಡ ಚೆನ್ನಾಗೇ ಇರಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಅದನ್ನೇ ತಿಂದು ಮಲ್ಗೋಣ ಅಂತ ಹೋದ್ವಿ. ಬಟ್ ಮಲ್ಗಕ್ಕೆ ಇಷ್ಟನೇ ಇರಲಿಲ್ಲ, ಯಾವಾಗೋ ಒಂದು ಸಲ ಬರೋದು, ಯಾಕೆ ಮಲಗಬೇಕು ಅಂತಂದ್ಬಿಟ್ಟು ಸರಿ ಅಂತ ನೈಟ್ ಹೊತ್ತು ಬರೋದು. ಟ್ರೈನ್ ಹತ್ರ ಇಳಿತೀವಲ್ಲ, ಅಲ್ಲಿ ನಿಂತ್ಕೊಂಡು ಜಸ್ಟ್ ಸುಮ್ಮನೆ ನೋಡ್ತಾ ಇರೋದು, ನೇಚರ್ ನೋಡೋಣ ಅಂತ. ಬಟ್ ಕತ್ಲಲ್ಲಿ ಏನೂ ಕಾಣಿಸಲ್ವಲ್ಲ, ಹಂಗಾಗಿ ಸರಿ ಅಂತ ಹೋಗಿ ಮಲ್ಕೊಂಬಿಟ್ವಿ. ಸರಿ ಅಂತ ಬೆಳಗ್ಗೆ ಒಂದು ನಾಲ್ಕೂವರೆ ಫ ನಾಲ್ಕೂವರೆ ಐದು ಗಂಟೆಗೇನೋ ಎಚ್ಚರ ಆಯಿತು. ನಮ್ಮ husbend ಎಬ್ಸಿದ್ರು. ಬಂದು ನೋಡಿದ್ವಿ. ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಗ್ರೀನರಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವರಂತೂ ಫುಲ್ ಎಲ್ಲ ವೀಡಿಯೋ ಮಾಡ್ತಾಯಿದ್ರು, ಅಷ್ಟು ಚೆನ್ನಾಗಿತ್ತು. ಆ ಫುಲ್ ಗ್ರೀನು ಮತ್ತು ಮದ್ ಸೆಂಟ್ರ್ ಸೆಂಟ್ರಲ್ಲಿ ನದಿ ಹರಿಯೋದು, ನಿಜವಾಗ್ಲೂ ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡಿದ್ರಿ. ಅದೇ ಟೈಮ್ಗೆ ಮಳೆ ಬೇರೆ ಬಂದ್ಬಿಡ್ತು. ಆ ಮಳೆಯಲ್ಲಿ ಇದರಲ್ಲಿ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಡೌಟಲ್ಲೇ ಹೋದ್ವಿ, ಮಳೆ ಮಳೆ ಸೀಸನ್ ಅಲ್ವಾ, ಬೀಚಲ್ಲೆಲ್ಲ ಬಿಡ್ತಾರೋ ಇಲ್ವೋ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಅದೇ ಏನೋ ಅಂದ್ಕೊಂಡ್ರೆ ಅದೇನೋ ಆಯಿತು. ಸರಿ ಅಂತ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಹೋದ್ವಿ. ಆ ನೇಚರೆಲ್ಲ ಆ ಕ್ಲಿಪ್ಪಿಂಗ್ ಎಲ್ಲ ತೆಗಿತಾಯಿದ್ರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿತ್ತು. ಎಲ್ಲೋ ಸೆಂಟ್ರಲ್ಲಿ ಒಂದೊಂದು ಮನೆ ಇಟ್ಕೊಂಡಿರ್ತಾರೆ ಅಷ್ಟೇ.
ಅವ್ರು ಹೆಂಗಪ್ಪ ಜೀವನ ಮಾಡ್ತಾರೆ ಅಂತ ಒಂದು ಕಡೆ ಅನಿಸುತ್ತೆ, ಆದ್ರೂ ಇನ್ನೊಂದು ಕಡೆ ಅನಿಸುತ್ತೆ, ವಾವ್ ಈ ನೇಚರ್ ಮಧ್ಯೆ ಜೀವನ ಮಾಡ್ತಿದ್ದಾರೆ, ನಿಜವಾಗ್ಲೂ ಗ್ರೇಟ್ ಅಂತ ಅನಿಸ್ತಿರುತ್ತೆ. ಒಂಥರ ಖುಷಿ ಆಯಿತು. ಒಂಥರ ಆ ವೆದರ್ಗೆ ಒಂದು ಮೈಂಡ್ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಎಲ್ಲಾದರೂ ಒಂದು ಸಲ ಈ ಥರ ಯಾವಾಗಾದ್ರು ಒಂದು ಸಲ ಔಟ್ಸೈಡ್ ಬಂದು ಮೈಂಡ್ ಫ್ರೆಶ್ ಮಾಡ್ಕೊಂಡೋದ್ರೆ ಒಂಥರ ಖುಷಿ ಅನಿಸುತ್ತೆ. ಸರಿ ಅಂತಂದ್ಬಿಟ್ಟು ಬೆಳಗ್ಗೆ ನಾವು ಒಂದು ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕ್ ಹೋಗಿತ್ತು. ಆ್ಯಕ್ಚುಲಿ ಸಿಕ್ಸ್ ಫಾರ್ಟಿ ಫೈವ್ಗೆ ಟ್ರೈನು ಟ್ರೈನ್ ಬರಬೇಕಿತ್ತು, ಆದರೆ ನಮಗೆ ಏಯ್ಟ್ ಓ ಕ್ಲಾಕ್ ಆಗೋಯಿತು ಬಂದವರು ಸ್ಟಾಪ್ ಕೊಡೋಷ್ಟರಲ್ಲಿ. ಸರಿ ಅಂತಂದ್ಬಿಟ್ಟು ಇನ್ನೇನು ಮಾಡೋದು ಅಂತ ಸರಿ ರೂಮ್ ಅವರು ಫ್ರೀ ಫ್ರೆಶ್ ಆಗಬೇಕಲ್ಲ, ರೂಮ್ಗೆ ಹೋಗೋಣ ಅಂತಂದ್ಬಿಟ್ಟು ರೂಮ್ ಬುಕ್ ಮಾಡೋಣ ಅಂತಂದ್ಬಿಟ್ಟು ಹೋದ್ವಿ. ಆಟೋದಲ್ಲೇ ಹೋದ್ವಿ, ಅವ್ರನ್ನೇ ಕೇಳ್ಕೊಂಡು ಹೋದ್ವಿ, ಆಟೋದಲ್ಲೇ ಹೋದ್ವಿ. ಆಮೇಲೆ ನಂಗೆ ನೈಟೇ ಗೊತ್ತಾಗಿದ್ದು, ಓಕೆ ಇದು ಮಂಗ್ಳೂರು ಟ್ರೈನು, ನಾವು ಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಮಂಗ್ಳೂರು ಅಂದರೆ ಏನಿರುತ್ತೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ, ಬೀಚ್ ಇರುತ್ತೆ, ಮತ್ತು ಇಲ್ಲಾಂದರೆ ಏನು ಟೆಂಪಲ್ಸ್ ಇರುತ್ತೆ. ಸೊ ಹಂಗಾಗಿ ನಾನು ಟೆಂಪಲ್ಗೆ ಹೋಗು ಹೋಗಂಗಿರಲಿಲ್ಲ. ಹಂಗಾಗಿ ಸರಿ ಬೀಚಿಗೆ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ರಲ್ಲ ಮನೆಯವರು, ಸರಿ ಅವಾಗ ಗೊತ್ತಾಯಿತು. ಸರಿ ಅಂತಂದ್ಬಿಟ್ಟು ರೂಮು ಬುಕ್ ಮಾಡಿದ್ವಿ. ಅದೇ ಆಟೋವನ್ನೇ ಕೇಳಿಬಿಟ್ಟು ರೂಮು ಬುಕ್ ಮಾಡಿದ್ವಲ್ಲ, ಅದೇ ರೂಮ್ಗೆ. ನಿಜವಾಗ್ಲೂ ಎಲ್ಲ ಕಡೆ ಟ್ರಿಪ್ಗಳು ಹೋಗ್ತಾರಲ್ಲ ಅವ್ರ ಕಡೆಯಿಂದ ಅಂತೂ ಜನ ಒಳ್ಳೆ ಲಾಭ ಅಂತಲೇ ಹೇಳ್ಬೋದು. ಬರೀ ನಾವು ಫೋರ್ ಫೈ ಫೈ ಅವರ್ಸ್ ಅಷ್ಟೇ ಆವತ್ತು ನೈಟೇ ನಮಗೆ ಟ್ರೈನ್ ಬುಕ್ ಆಗಿತ್ತು. ಆ್ಯಕ್ಚುಲಿ ರಿಟರ್ನ್ ಬರೋದಕ್ಕೆ ತೌಸಂಡ್ ತ್ರೀ ಹಂಡ್ರೆಡ್ ತೊಗೊಂಡಿದ್ದಾರೆ. ನಾವು ಅವ್ರಿಗೆ ಹೇಳಿದ್ದೀವಿ, ಆದ್ರೂ ನೀವು ಎಷ್ಟೊತ್ತಾದರೂ ಇರಿ, ಟ್ವೆಂಟಿ ಫೋರ್ ಅವರ್ಸ್ ಲೆಕ್ಕನೇ ಅಂತಂದ್ಬಿಟ್ಟು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ತೊಗೊಂಡಿದ್ದಾರೆ. ನಿಜವಾಗ್ಲೂ ತುಂಬ ಬೇಜಾರಾಯಿತು. ಇನ್ನೇನು ಮಾಡೋದು, ಬೇಕು ಬೇಕೇ ಬೇಕು ಅಂತಂದ್ಬಿಟ್ಟು ಫ್ರೆಶ್ ಆಗೋಣ ಅಂತಂದರೆ ಇನ್ನೇನು ನೀರಲ್ಲಿ ಆಟ ಆಡೋದೇ ಅಲ್ವಾ ಯಾಕೆ ಅಂತಂದ್ಬಿಟ್ಟು ಜಸ್ಟ್ ಮುಖ ಎಲ್ಲ ಮುಖ ಮಾತ್ರ ತೊಳ್ಕೊಂಡು ಆಮೇಲೆ ಬಂದು ಸ್ನಾನ ಮಾಡ್ಕೋಬೇಕಾಗುತ್ತೆ ಅಂತಂದ್ಬಿಟ್ಟು ಅದೇ ಡ್ರೆಸ್ಸಲ್ಲೇ ಹೋದರೆ ನಿಜವಾಗ್ಲೂ ಅಲ್ಲೊಂದು ಒಳ್ಳೆ ಶಾಕಿಂಗು. ನೋಡಿ ಅಲ್ಲಿ ನಿಮ್ಗೆ ವೀಡಿಯೋದಲ್ಲಿ ಕಾಣಿಸ್ತಾ ಇದೆ, ಹಗ್ಗ ಕಟ್ಬಿಟ್ಟಿದ್ದಾರೆ. ಏನಕ್ಕೆ ಅಂದರೆ ಈ ಸೀಸನ್ನಲ್ಲಿ ಬೀಚಲ್ಲಿ ಬಿಡೋದಿಲ್ವಂತೆ. ಅದು ನಮ್ಮ husband ಗೆ ಗೊತ್ತಿಲ್ಲ, ಪಾಪ ಅವ್ರಿಗೂ ತುಂಬ ಬೇಜಾರಾಯಿತು, ನನಗೂ ಕೂಡ ತುಂಬ ಬೇಜಾರಾಯಿತು. ನೀರಲ್ಲೆಲ್ಲ ಚೆನ್ನಾಗಿ ಸೆಂಟ್ರಲ್ ಅಲ್ವಾ ಗೊತ್ತಾಗಿದ್ದು ಬೀಚಿಗೆ ಕರ್ಕೊಂಡು ಹೋಗಂತ. ಸೊ ನೀರಲ್ಲೆಲ್ಲ ಚೆನ್ನಾಗಿ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡು ಹೋದರೆ ಅಲ್ಲಿ ನೋಡಿದ್ರೆ ಇನ್ನೇನೋ ಆಯಿತು. ಅದೊಂದು ಒಂಥರ ಬೇಜಾರಾಯಿತು, ಇದೇನಪ್ಪ ಹಿಂಗಾಗೋಯ್ತು ಅಂತ. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಜಸ್ಟ್ ಅದು ಅಲೆಗಳೆಲ್ಲ ಬರ್ತಿತ್ತಲ್ವ ಅದನ್ನೆಲ್ಲ ನೋಡಿಕೊಂಡು ನನ್ನ ಮಗಳು ಕೂಡ ಸಿಕ್ಕಾಪಟ್ಟೆ ಅಳ್ತಾಯಿದ್ಲು, ಯಾಕಂತ ಗೊತ್ತಿಲ್ಲ. ಅವಳಿಗೆ ನೀರಂದರೆ ತುಂಬ ಇಷ್ಟನೇ, ಬಟ್ ಏನೋ ಗೊತ್ತಿಲ್ಲ ಒಂಥರ ಅಳ್ತಾಯಿದ್ಲು. ಅಲ್ಲಿ ಯಾರೂ ಜನ ಇರಲಿಲ್ವಲ್ಲ, ಇನ್ನೊಂದು ಅಲೋ ಮಾಡ್ತಾ ಇರಲಿಲ್ಲ ಯಾರು. ಮತ್ತು ಯಾರೋ ತೀರ್ಕೊಂಡಿದ್ದಾರಂತೆ ಒಂದು ಟೂ ತ್ರೀ ಮಂತ್ಸ್ ಬ್ಯಾಕು, ಯಾರೋ ಅಲ್ಲಿ ಬೀಚಲ್ಲಿ ಸಿಕ್ಕಾಕ್ಕೊಂಡು ನೀರಿಗೆ ತೀರ್ಕೊಂಡಿದ್ದಾರಂತೆ. ಹಂಗಾಗಿ ಯಾರನ್ನೂ ಅಲೋ ಮಾಡಲ್ಲ ಈ ಟೈಮಲ್ಲಿ, ಡಿಸೆಂಬರ್ಗೂ ಯಾರನ್ನೂ ಅಲೋ ಮಾಡಲ್ಲ ಅಂತ ಹೇಳಿದ್ರು. ಸೊ ಇನ್ನೇನು ಮಾಡೋದು, ಅಲ್ಲೂ ಒಂಥರ ಬೇಜಾರಾಯಿತು. ನಮ್ಮ husband ಗೆ ಹೇಳಿದೆ, ಇನ್ನೇನು ಮಾಡೋದು, ಸುಮ್ಮನೆ ಟೆನ್ಷನ್ ತೊಗೊಂಡು ದೂರ ಬರೋ ಹೋಗೋಕ್ಕಾಗಲ್ಲ, ಇದನ್ನೇ ನೋಡ್ಕೊಂಡು ಮನೆಗೆ ಹೊರ್ಟೋಗೋಣ ಅಂದರು. ಮತ್ತು ಬೇಡ, ಇಲ್ಲೇ ಎಲ್ಲಾದರೂ ನಿಯರ್ ಏನಾದರೂ ಇದ್ದರೆ ನೋಡು ಹೋಗೋಣ ಅಂತ ಅಂದ್ಬಿಟ್ಟು ಹೇಳಿದೆ. ಮತ್ತು ಹಂಗೆ ಸರ್ಚ್ ಮಾಡಿದ್ರು, ಏನಿದೆ ನಿಯರ್ ಪ್ಲೇಸಸ್ಸು ಹೋಗೋಣ ಅಂತಂದ್ಬಿಟ್ಟು. ಬೀಚ್ಗಳಿಗಂತೂ ಹೋಗೋಕ್ಕಾಗಲ್ಲ, ನೀರಲ್ಲಂತೂ ಎಲ್ಲೂ ಬಿಡಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ಇನ್ನು ಏನು ಮಾಡೋದು ಅಂತಂದ್ಬಿಟ್ಟು ಬೇಡ ಸರಿ ಬೇರೆ ಎಲ್ಲಾದರೂ ಹೋಗೋಣ ಅಂತಂದ್ಬಿಟ್ಟು ನೋಡ್ತಾಯಿದ್ರು. ಸೊ ಸರಿ ಅಂತ ಹಂಗೆ ಪ್ಲ್ಯಾನ್ ಮಾಡ್ಕೋತಾಯಿದ್ರು. ಇಲ್ಲಿ ನೋಡಿ ಸೈಡಲ್ಲಿ ನನ್ನ ನಾದಿನಿ ನನ್ನ ಮಗಳು ಇಬ್ಬರು ಸೇರಿಕೊಂಡು ಮಣ್ಣಲ್ಲಿ ಗಣೇಶ ಮಾಡ್ತೀನಿ ಹಾಗೆ ಹೀಗೆ ಅಂತ ಏನೇನೋ ಮಾಡ್ತಿದ್ರು. ಸುಮ್ಮನೆ ಅದನ್ನು ನಾನು ಕ್ಲಿಪ್ ತಗೋತಾ ಇದ್ದೆ. ನನ್ನ ಮಗಳು ಹೇಳ್ತಾಯಿದ್ಲು, ಮಮ್ಮಿ ಮಣ್ಣಲ್ಲಿ ಆಟ ಆಡ್ತಾಯಿದ್ದೀನಿ ಅಂತ. ಅವಳಿಗೆ ಇಷ್ಟ ಆ ಥರ ಎಲ್ಲ ಆಡೋದು ಇರೋದು ಅಂದರೆ. ನಾನು ಅದೇ ಹೇಳ್ತಾ ಇದ್ದೆ, ಆವಾಗಿಂದ ನೀರಲ್ಲಿ ಇಳಿಯೋದಕ್ಕೆ ನಿನಗೆ ಅಳು ಬರ್ತಿತ್ತು, ಈಗ ಮಾತ್ರ ಆರಾಮಾಗಿ ಆಡ್ತಾ ಇದೀಯಾ ಅಂತ. ಒಂದು ಸೆಕೆಂಡು ಇರಲಿಲ್ಲ ಅವಳು ಕೆಳಗಡೆ. ನೀರು ನೋಡಿದ್ರೆ ಅಮ್ಮ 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 ಅಂತ ಇದು ಮಾಡ್ತಾಯಿದ್ಲು. ಆ್ಯಕ್ಚುಲಿ ನಾನು ಏನೇನೋ ಅಂದ್ಕೊಂಡು ಬಂದೆ, ಬಟ್ ಅಲ್ಲಿ ಇನ್ನೇನೇನೋ ಆಯಿತು. ಹಂಗೆ ಅಷ್ಟೇ ಅಲ್ವಾ, ಎಲ್ರಿಗೂ ಅಷ್ಟೇ ಅಲ್ವಾ, ನಾವೇನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ತೀವಿ, ಅಲ್ಲಿ ಇನ್ನೇನೋ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಯಾರು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ಹಂಗೇನೆ ಅಲ್ಲಿ ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಬೆಳಗ್ಗೆ ಆ್ಯಕ್ಚುಲಿ ಟೆನ್ ತರ್ಟಿ ಅಲ್ಲೇ ಆಗೋಗಿತ್ತು, ಟೆನ್ ಫಾರ್ಟಿ ಫೈವು. ಸರಿ ಟೈಮ್ ಇಲ್ಲ, ನಾವು ಇವತ್ತು ನೈಟೇ ರಿಟರ್ನ್ ಆಗಬೇಕಾಗುತ್ತೆ ಅಂತಂದ್ಬಿಟ್ಟು ಸರಿ ಅಂತ ಅಲ್ಲೇ ಎಲ್ಲ ಬೇಗ ಬೇಗ ಟಿಫನ್ ಮುಗಿಸ್ಕೊಂಡು ಹೊರಟ್ವಿ. ಸೊ ನೆಕ್ಸ್ಟ್ ಪ್ಲೇಸ್ ಎಲ್ಲಿಗೆ ಹೊರಟ್ವಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಪಾರ್ಟ್ ಟೂ ಅಲ್ಲಿ ಸಿಗ್ತೀನಿ. Thank you, bye bye.